ಜಂಗಮಕೋಟೆ ಜ್ಞಾನಜ್ಯೋತಿ ಶಾಲೆಯಲ್ಲಿ ವಿಶ್ವ ಪರಿಸರ ದಿನ ಆಚರಣೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಕ್ರಾಸ್ನ ಜ್ಞಾನಜ್ಯೋತಿ ಶಾಲೆಯಲ್ಲಿ ಶನಿವಾರ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಶಾಲಾ ಆವರಣದಲ್ಲಿ ಗಿಡ ಮರಗಳಿಗೆ ಪೂಜೆ ಸಲ್ಲಿಸಿ ಶಾಲಾ ಮಕ್ಕಳು, ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯವರು ಪ್ರಮುಖ ಬೀದಿಗಳಲ್ಲಿ ಘೋಷಣೆಗಳೊಂದಿಗೆ ಜಾಗೃತಿ ಜಾಥಾ ನಡೆಸಿ ಪರಿಸರ ಸಂರಕ್ಷಣೆಯ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಚಿಕ್ಕಬಳ್ಳಾಪುರದ ಖ್ಯಾತ ಸಮಾಜ ಸೇವಕ ಹೆಲ್ಮೆಟ್ ರಾಮಣ್ಣ ಮಾತನಾಡಿ, ಈ ಸಮಾಜದಲ್ಲಿ ಇನ್ನೂ ಹಲವಾರು ಮೂಢನಂಬಿಕೆಗಳು ಮನೆ ಮಾಡಿವೆ. ವಿದ್ಯಾವಂತರು ಸಹ ಇವುಗಳನ್ನು ನಂಬುವುದು ವಿಷಾದಕರ. ವಿದ್ಯಾರ್ಥಿಗಳು ವೈಜ್ಞಾನಿಕ ದೃಷ್ಟಿಕೋನವನ್ನು ಬೆಳೆಸಿ ತಮ್ಮ ಪೋಷಕರಲ್ಲಿಯೂ ಮೂಢನಂಬಿಕೆಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದು ಸಲಹೆ ನೀಡಿದರು. ಹುಣಸೆ ಮರದ ಬಗ್ಗೆ ಹಳೆಯ ಕಾಲದಿಂದಲೂ ಇರುವ ಅನೌದ್ಯೋಗಿಕ ನಂಬಿಕೆಗಳ ಬಗ್ಗೆ ವಿವರ ನೀಡಿ, ಹಿರಿಯರು ಮಗುವಿಗೆ ಹುಣಸೆ ಮರದ ಬಳಿ ಸುಳಿದಾಡಬಾರದು, ದೆವ್ವ ಬರುತ್ತದೆ ಎನ್ನುವುದು ಹೇಳುತ್ತಿದ್ದರು. ಆದರೆ ಇದು ವೈಜ್ಞಾನಿಕವಾಗಿ ಸರಿಯಲ್ಲ. ಅಲ್ಲಿನ ಆಮ್ಲಜನಕ ಪ್ರಮಾಣ ಕಡಿಮೆ ಇರುವುದರಿಂದ ಉಸಿರಾಟದ ತೊಂದರೆ ಉಂಟಾಗಬಹುದು ಎಂಬುದು ಆ ನಂಬಿಕೆಯ ಹಿಂದೆ ಇರುವ ಅರ್ಥ ಎಂದರು. ಇನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದ ಪ್ರತಿ ಪ್ರಮುಖ ಕ್ಷಣವನ್ನು ನೆನೆಸಿಕೊಂಡು ಒಂದು ಗಿಡವನ್ನು ನೆಟ್ಟು ಅದನ್ನು ಪೋಷಿಸಿ ಇತರರಿಗೂ ಪ್ರೇರಣೆ ನೀಡಬೇಕು ಎಂದು ಹೇಳಿದರು. ಅದರಿಂದ ಉತ್ತಮ ಪರಿಸರ ಉತ್ತಮ ಜೀವನ ಶಕ್ತಿಯಾಗುತ್ತದೆ ಎಂದರು. ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಂದ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಪ್ರತಿಪಾದಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಶಾಲಾ ಪ್ರಿನ್ಸಿಪಾಲ್ ಮನುಶ್ರೀ, ಶೈಕ್ಷಣಿಕ ಮೇಲ್ವಿಚಾರಕಿ ಲಕ್ಷ್ಮೀ ವಾಸುದೇವ್, ಮುಖ್ಯಸ್ಥರಾದ ಕಸ್ತೂರಿ ಬಿರಾದರ್, ರಂಜಿತಾ ಗೋಪಾಲ್, ಸಿಇಒ ಚನ್ನಬಸಪ್ಪ, ಉಪಪ್ರಾಂಶುಪಾಲರಾದ ಕಲ್ಪನಾ, ಶಶಿಕಲಾ, ಲಕ್ಷ್ಮಣಮೂರ್ತಿ ಲಕ್ಷ್ಮಣಮೂರ್ತಿ ಕೆಎಸ್ ನಾರಾಯಣಸ್ವಾಮಿ ಹಾಗೂ ಶಿಕ್ಷಕರು, ಪಾಲಕರು ಉಪಸ್ಥಿತರಿದ್ದರು.
ಕೋಳಿ, ಗಿಳಿ, ಕಾಗೆ, ಪ್ರತಿಯೊಂದು ಹಕ್ಕಿ ಪಕ್ಷಿಗಳಿಗೆ ಆ ಒಂದು ಹುಲ್ಲು ತೋಪಲ್ಲಿ ಅವ್ರಿಗೂ ಒಂದು ಸಮಾನ ಹಕ್ಕು ಕೊಟ್ಟ. ಯಾರು? ಅಶೋಕ ಚಕ್ರವರ್ತಿ. ಅಶೋಕ ಚಕ್ರವರ್ತಿ ಫಸ್ಟ್ ಹೆದ್ದಾರಿಗಳಲ್ಲಿ ಧರ್ಮಚಕ್ರ ಕಟ್ಟಿಸ್ತ, ಆ ಮರಗಳು ಹಾಕ್ತ, ಸಾಲು ಮರಗಳು ಹಾಕ್ತ. ಆ ಸಾಲು ಮರ ಏನಂತ ಆಗ್ತದೆ ಗೊತ್ತಾ? ಅವತ್ತೇ ಆ ಒತ್ತಾಯ ಮಾಡಿದ್ದ. ಒಂದು ಇಬ್ಬೆ ಮರ ಅದು ಹಾಕ್ಬೇಕಾದ್ರೆ ಒಂದು ಹತ್ತು ಇಬ್ಬೆ ಮರ ಆ ಸಾಲಿನಲ್ಲಿದ್ದರೆ ಐವತ್ತು ಕಿಲೋಮೀಟರ್ ಅಲ್ಲಿ ಆ ಮರ ಇದ್ದಾಗ ಆ ಮನೆಯಲ್ಲಿ ಇಳ್ಕೊಳ್ಳೋದು ಇಬ್ಬೆ ಮರ. ಅದು ನಾವು ಬುದ್ಧಿವಂತರು, ಅವ್ರು ಬುದ್ಧಿವಂತರು. ಎರಡು ಎರಡು ಎರಡೂವರೆ ಸಾವಿರ ವರ್ಷದ ಹಿಂದಿನ ಮಾತು ನಾನು ಹೇಳ್ತಾ ಇರೋದು.
ಆಗ ನಾವು ಇಪ್ಪೆ ಮರ, ಅರಳಿ ಮರ, ಆಲು ಮರ, ಬೋಡಿ ಮರ, ಇದರಲ್ಲಿ ಅತ್ಯಂತ ಉತ್ತಮವಾದ ನಮಗೆ ಆಕ್ಸಿಜನ್ ಕೊಡ್ತದೆ. ಈಗ ನೀವು ನಾಲ್ಕು ಬೇಜಾರು ಸಿಗ್ತದೆ, ಊರೆಲ್ಲ ಬೇಜಾರು ಸಿಗ್ತದೆ, ಆಕ್ಸಿಜನ್ ನಮಗೆ ತೊಂದರೆ ಆಗಲ್ಲ. ಅದೇ ಹುಣಸೆ ಮರ, ಅಪ್ಪ ಹುಣಸೆ ಮರ ಕಾಲಕ್ಕೆ ಹೋಗ್ಬೇಡ, ದೆವ್ವ ಐತೆ ಅಂತಾರೆ. ದೆವ್ವ ಇಲ್ಲ, ಪಿಶಾಚಿಲ್ಲ. ಅಲ್ಲಿ ಹೋದಾಗ ಉಸಿರು ಕಟ್ಟೋದು. ಆ ಉಸಿರು ಕಟ್ಟೋದು ಮಾತ್ರ ಆ ಬ- ಹುಣಸೆ ಮರದಲ್ಲಿ ಆಕ್ಸಿಜನ್ ಬರಲ್ಲ. ಅದಕ್ಕೋಸ್ಕರವಾಗಿ ತಮ್ಮಲ್ಲಿ ಏನೇ ಆಗಲಿ, ನಮಗೆ ಇವತ್ತು ಅಮೆಜಾನ್ ಕಾಡು ಅಂತೀವಿ. ಅಮೆಜಾನ್ ಕಾಡಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನಮ್ಗೆ ಆಕ್ಸಿಜನ್ ಉತ್ಪತ್ತಿ ಆಗ್ತಾ ಇದೆ. ಎಷ್ಟು ಪರ್ಸೆಂಟು? ಎಪ್ಪತ್ತೈದು ಪರ್ಸೆಂಟ್. ಅವಾಗ ನಮಗೆಲ್ಲ ಆಕ್ಸಿಜನ್ ಕೊಟ್ಟ ಫಸ್ಟು ಮರ ಬೆಳೆಸಿ. ಆ ಮರದಲ್ಲಿ ಇವಾಗ ಒಂದು ಯಾವುದೋ ಒಂದು ಬಂಡೆ ಮೇಲೆ ಒಂದು ಮರ ಬೆಟ್ಟಿರ್ತದೆ. ಅದು ಸುಮ್ಮನೆ ಅದು ಮರ ಬೆಟ್ಕೊಂಡಿರ್ತದಾಗ ಅದಕ್ಕೆ ನೀರಿಲ್ಲ, ಕೆಳಗೆ ಮಣ್ಣು ಇಲ್ಲ. ಅದು ಹೆಂಗೆ ಅದು ಸಂರಕ್ಷಣೆ ಮಾಡ್ತದಂದ್ರೆ, ನಾನು ಒಂದು ಅಧ್ಯಯನ ಮಾಡ್ತಾ ಇದ್ದೀನಿ ಕಾಡಲ್ಲಿ.
ಸರ್ಕಾರಿ ಶಾಲೆಗಳನ್ನ ಗುರುತಿಸಿ ಇವತ್ತು ಕಂಪ್ಯೂಟರ್ ಕೊಡುವಂತ ಇವತ್ತು ದಿವಸ ನಾವು ಕೆಲಸವನ್ನು ನಾವು ಯಾಕೆ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಇವತ್ತು ಹೈಸ್ಕೂಲ್ ಇರ್ತಕ್ಕಂಥ ಮಕ್ಕಳು ಏನೋ ತಂತ್ರಜ್ಞಾನಕ್ಕೆ ಇರ್ಬೋದು ಮತ್ತು ಇವತ್ತು ಕಂಪ್ಯೂಟರ್ ಶಿಕ್ಷಣವನ್ನು ಕಲಿಯುವಂತ ವಿಚಾರಕ್ಕೆ ಇರ್ಬೋದು, ಇವತ್ತು ಅವರು ಹೆಚ್ಚು ಗಮನವನ್ನು ಹರಿಸಬೇಕಾದಂತ ಕೆಲಸ ಇವತ್ತು ನಾವು ಇದೆ. ಅದಕ್ಕೋಸ್ಕರ ಈಗ ನಿಮ್ಮ ಶಾಲೆಗಳಲ್ಲಿ ಓಕೆ ಕಂಪ್ಯೂಟರ್ನ ಕಲಿಸ್ತೇವೆ, ಸರ್ಕಾರಿ ಶಾಲೆಗಳಲ್ಲಿ ಅದನ್ನು ಕಲಿಸೋದಕ್ಕೆ ಆಗೋದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವರಿಗೆ ಕಂಪ್ಯೂಟರ್ನ ಒದಗಿಸಿ ಅವರು ಶಿಕ್ಷಣ ಕಲಿಸುವಂತ ಕೆಲಸವನ್ನು ನಾವು ಮಾಡಲಿಕ್ಕೆ ರೆಡಿ ಇದ್ದೇವೆ. ಈಗಾಗಲೇ ನಿಮ್ಮ ಆಡಳಿತ ಮಂಡಳಿಯಿಂದ ನಮಗೆ ಸೂಚನೆ ಬರ್ತಾ ಇದೆ, ತುಂಬಾ ಹೊತ್ತು ಮಾತಾಡೋದು, ಇನ್ನಷ್ಟು ಜನ ಮಾತಾಡೋರು ಇದ್ದಾರೆ ಅನ್ನೋಂಥದ್ದು ಗಮನಕ್ಕೂ ಕೂಡ ನಮಗೆ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ದಿವಸ ನಮ್ಮನ್ನ ಕರೆಸಿ, ಸಮಾನ ಮನಸ್ಕರ ವೇದಿಕೆಯನ್ನು ಕೂಡ ಕರೆಸಿ ನಿಮ್ಮ ಜೊತೆ ಒಂದಷ್ಟು ವಿಚಾರವನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಆಡಳಿತ ಮಂಡಳಿಗೆ.
So selfish. We all have become so selfish. ಹೇಗೆ ನಾವೆಲ್ಲ ಸ್ವಾರ್ಥಿಗಳಾಗಿದ್ದೀವಿ ಅಂದ್ರೆ, ನಾವು ಬರೀ ಯೋಚನೆ ಮಾಡ್ತೀವಿ, ನನ್ನ ಮಗ ಎಷ್ಟು ಚೆನ್ನಾಗಿ ಬೆಳೀತಾನೆ, ಎಷ್ಟು ಚೆನ್ನಾಗಿ ಊಟ ಮಾಡ್ತಾನೆ, ಎಷ್ಟು ಚೆನ್ನಾಗಿ ಓದ್ತಾನೆ, ಎಷ್ಟು ಒಳ್ಳೆ ಎಜುಕೇಶನ್ ಕೊಡ್ತೀನಿ, ಎಷ್ಟು ಸಂಬಳ ಅವನಿಗೆ ತಿಂಗಳಿಗೆ ಬರುತ್ತೆ, ಓಕೆ, ಅಷ್ಟಾದ್ರೆ ಸಾಕು ನಾವು ಜೀವನಕ್ಕೆ. ಆಮೇಲೆ ಎಷ್ಟು ಅದ್ಭುತವಾಗಿ ಅವನಿಗೆ ಲಕ್ಸುರಿ ಲೈಫ್ ಸಿಗುತ್ತೆ ಭೂಮಿ ಮೇಲೆ. We have become so selfish and short term we are living. We are thinking of only our hundred years of life. We are not thinking of the life which has to sustain and continue for our children. ನಮ್ಮ ಮಕ್ಕಳು ಭೂಮಿ ಮೇಲೆ ಬದುಕಬೇಕು, ಇರಬೇಕು, ಬಾಳ್ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ತಾ ಇಲ್ಲ. ಆದ್ರೆ ಆ ಯೋಚನೆ ಮಾಡಬೇಕು ಅಂತ ನಾವೆಲ್ಲ ಇವತ್ತು ಜಿ ಜೆ ಎಸ್ ಕ್ಯಾಂಪಸ್ ಅಲ್ಲಿ ಪ್ರಕೃತಿಯ ಸಂರಕ್ಷಣೆಯ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಬೇಕು, ಜನರಲ್ಲಿ ಒಂದು ಜಾಗೃತಿಯನ್ನು ತರಬೇಕು, ಇದ್ರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು, ನಾವು ಸ್ವಾರ್ಥಿಗಳಲ್ಲ ಅಂತ ತೋರಿಸ್ಬೇಕು ಅನ್ನೋ ಒಂದು ಮೂಮೆಂಟ್ ಇವತ್ತು ನಮ್ಮ ಜ್ಞಾನಜ್ಯೋತಿ ಸ್ಕೂಲಲ್ಲಿ ನಡೀತಾ ಇದೆ.
Is our M K Anjana Murthy sir, Assistant Headmaster of our institution. I collaborate with you and learn from your teachers. Sincere gratitude to everyone from you all to this Environmental Day program.
By Deepika and Group.
G J S, please promise to keep me free from plastics.
ಪರವಾಗಿ ಎಲ್ಲ ವಿದ್ಯಾರ್ಥಿಗಳು ಸಹ ಆಗಮಿಸಿದ್ದಾರೆ. ಸಾರ್ ಅವ್ರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ ಹೇಳ್ಕೊಳ್ಳಕ್ಕೆ ನಿಮ್ಮ ಮುಂದೆ ನಿಮ್ಮ ತಾಲೂಕಲ್ಲಿ.
And staff. It is my honor to present thanks.
ಈ ಒಂದು ಉಂಡೆ ಬೀಜಗಳಿದೆ. ಆ ಒಂದು ಉಂಡೆಯನ್ನ ನಾವು ಎಲ್ಲಿ ಎಸಿತೀವಿ, ಆ ಒಂದು ಮಣ್ಣಿನ ಶಕ್ತಿಯಿಂದ, ಆ ಬೀಜದಿಂದ ಸಸಿಗಳು ಹುಟ್ಟುತ್ತವೆ.